Dr rajkumar Vishnuvardhan ಎರಡು ಕಣ್ಣುಗಳು ಅಂತ ಹೇಳ್ತೀರಿ. ಆ ಎರಡು ಕಣ್ಣುಗಳಿಗೆ ಒಂದು ಕಣ್ಣಿಗೆ ಒಂದು ನ್ಯಾಯ ಮಾಡಿ ಇನ್ನೊಂದು ಕಣ್ಣಿಗೆ ಅನ್ಯಾಯ ಮಾಡಿದ್ರಿ ಇವತ್ತು. ಸಹ ಆ ಒಂದು ಸರ್ಕಾರಿ ಜಾಗನೇ ಬೇಕು ಅಂತ ಆರಿಸ್ಕೊಂಡು ಇವತ್ತು ಅದು ಇವತ್ತು ಕಂಠೀರವ ಸ್ಟುಡಿಯೋ ಇವತ್ತು ಸ್ಟುಡಿಯೋ ಉಳ್ಕೊಂಡಿಲ್ಲ, ಸ್ಮಶಾನವಾಗಿ ಉಳ್ಕೊಂಡ್ಬಿಡ್ತು.
ಸರ್ ಹೇಳಿ, ಈ ಲೀಲಾವತಿ ಅಮ್ಮನವರ ದೇಗುಲ ಅಂತ ಹೇಳ್ಬೋದು, ಇಲ್ಲಿಗೆ ಬಂದಿದ್ದೀರಿ ಇವತ್ತು, ಏನು ಹೇಳ್ತೀರಿ?
ಸರ್, ನಿಜವಾಗ್ಲೂ ಒಂದು ತಾಯಿಗೆ ತಕ್ಕ ಮಗ ಅನಿಸ್ಕೊಂಡ್ರು ಇವತ್ತು vinod rajkumar ಅವರು. ಯಾಕಂದ್ರೆ ಬಹಳಷ್ಟು ಜನ ಕಲಾವಿದರು ನಾವು ನೋಡಿದ್ದೀವಿ, ಸಾವಿರಾರು ಕೋಟಿ ಆಸ್ತಿ ಇದ್ರೂ ಸಹ ಸರ್ಕಾರನ ಎದುರು ನೋಡುವಂಥ ಕೆಲವೊಂದು ವ್ಯಕ್ತಿಗಳನ್ನ ನಮ್ಮ ಕಣ್ಣಾರೆ ನೋಡಿದ್ದೀವಿ. ಯಾಕಂದ್ರೆ ಅವ್ರದೇ ಸಹ ನೂರಾರು ಎಕರೆ ಜಮೀನುಗಳು ಇದ್ರೂ ಸಹ ಒಂದು ಸರ್ಕಾರಿ ಜಾಗನೇ ಬೇಕು ಅಂತ ಆರಿಸ್ಕೊಂಡು ಇವತ್ತು ಸ್ಮಶಾನ ಮಾಡಿಟ್ಬಿಟ್ರು ಸರ್ಕಾರಿ ಜಾಗನ. ಯಾಕಂದ್ರೆ ಇವತ್ತು ಸ್ಟುಡಿಯೋ ಅನ್ಸ್ಕೊಂಡಿಲ್ಲ ಅದು. ಇವತ್ತು ಭಾಳಷ್ಟು ಜನ ಬೇಸರ ವ್ಯಕ್ತಪಡಿಸೋದು ಒಂದೇನೆ, ಅದು ಇವತ್ತು ಕಂಠೀರವ ಸ್ಟುಡಿಯೋ ಇವತ್ತು ಸ್ಟುಡಿಯೋ ಆಗಿ ಉಳ್ಕೊಂಡಿಲ್ಲ, ಸ್ಮಶಾನವಾಗಿ ಉಳ್ಕೊಬಿಡ್ತು. ಯಾಕೆಂದರೆ ಇವತ್ತು ನಮ್ಮ ನಮ್ಮ ಅಬ್ದಿರಿಗೆ ನಾವು ಮಕ್ಕಳಾಗಬೇಕೆ ಹೊರತು ನಾವು ಕಂಡವ್ರ ಜಾಗಕ್ಕೆ ಮಕ್ಕಳಾಗಬಾರ್ದು. ಇದು ನನ್ನ ಅನಿಸಿಕೆ. ಯಾರು ಏನು ಬೇಕಾದರೂ ಬೇಜಾರು ಮಾಡ್ಕೊಳ್ಳಿ. ಯಾಕಂದ್ರೆ ಎಲ್ಲೋ ಒಂದು ಕಡೆ ಬಡವರು ಬಗ್ರಾದರೆ ಸರ್ಕಾರಿ ಜಮೀನನ್ನ ಆಸೆ ಪಡೋದ್ರಲ್ಲಿ ಮತ್ತು ಸ್ಥಳನ ಅಪೇಕ್ಷೆ ಪಡೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದರೆ ನಮ್ಮದೇ ಸ್ಥಳಗಳು ಸಾವಿರಾರು ಎಕರೆ ಇರಬೇಕಾದ್ರೆ ನಾವು ಸರ್ಕಾರಿ ಜಾಗನ ಅಪೇಕ್ಷೆ ಪಡೋದು ಮಹಾ ಅಪರಾಧ ಅಂತ ನಾನಾದರೂ ಭಾವಿಸ್ತೀನಿ. ಇವತ್ತು ಇಡೀ ರಾಜ್ಯವೇ ತಿರುಗಿ ನೋಡುವಂಥ ಕೆಲಸ ಇವತ್ತು vinod rajkumar ಅವರು ಮಾಡಿದ್ದಾರೆ. ಯಾಕಂದರೆ ನಾವು ಇವತ್ತು ಈ ಮಟ್ಟಕ್ಕೆ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿಲ್ಲ. ಲೀಲಮ್ಮ ನಿಜವಾಗ್ಲೂ ಹೇಳ್ತೀನಿ, ಎಲ್ಲೂ ಇಲ್ಲ, ಅವರು ದೇವತೆಯಾಗಿ ಈ ಸ್ಥಳದಲ್ಲಿ ಆರಾಮಾಗಿ ಆಸೀನ ಹಾಕ್ಕೊಂಡು ಕೂತಿದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ. ಜೀವಂತವಾಗಿ ಈ ಇಡೀ ಸೋಲ್ದೇವನಹಳ್ಳಿ ಸುತ್ತಮುತ್ತ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಇಡೀ ಸೌತ್ ಇಂಡಿಯಾದಲ್ಲೇ ಆ ಅಮ್ಮ ಹೆಸರು ಮಾಡಿತ್ತು. ದಕ್ಷಿಣ ಭಾರತದ ಒಂದು ಪ್ರಭಾವಿ ನಟರಾಗಿ ನಟಿಸಿ ಎಲ್ಲ ಕಲಾವಿದರು ಸಹ ತಾಯಿಯಾಗಿ, ಅತ್ತೆಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಹೀರೋಯಿನ್ ಆಗಿ ಎಲ್ಲ ರೀತಿಯಾದಂಥ ಪಾತ್ರ ಆ ಅಮ್ಮ ಮಾಡಿದ್ದಾರೆ. ಇವತ್ತು ನಿಜವಾಗ್ಲೂ ಹೇಳ್ತೀನಿ, ನಾವು ಸಹ ಆ ಅಮ್ಮನ ಕೈಯಲ್ಲಿ ಒಂದಿನ ಅನ್ನ ತಿಂದಿದ್ದೀವಿ. ಆ ಋಣಕ್ಕೋಸ್ಕರ ಇವತ್ತು ಆ ತಾಯಿ ದರ್ಶನ ಮಾಡುವ, ಆ ಸಮಾಧಿ ದರ್ಶನ ಮಾಡುವಂತ ಬಂದಿದ್ದೀವಿ ಸರ್ ನಾವು.
ಎಲ್ಲೋ Vishnu vardhan ಸರ್ ಈ ರೀತಿ ಅವ್ರ ಸ್ವಂತ ಜಮೀನಲ್ಲಿ ಮಾಡ್ಕೊಂಡಿದ್ರೆ ಏನೋ ಎಲ್ಲ ತಕರಾರುಗಳಾಗ್ತಿದೆ, ಅದು ಆಗ್ತಾ ಇರಲಿಲ್ಲ ಅಂತ ಅನ್ಸುತ್ತಲ್ಲ ಸರ್?
ಖಂಡಿತವಾಗ್ಲೂ ಸರ್. ಯಾಕಂದರೆ ದೊಡ್ಡ ತಪ್ಪು ಮಾಡಿದ್ರು. ಯಾಕಂದ್ರೆ ಅವತ್ತು ಆಲೋಚನೆ ಮಾಡಿ ಅವ್ರದೇ ಅಂತ ಸ್ಥಳದಲ್ಲಿ ಇವತ್ತು ಮಣ್ಣು ಮಾಡಿದರೆ ಇವತ್ತು Vishnu vardhan ಸರ್ ನಿಜವಾಗ್ಲೂ ಹೇಳ್ತೀನಿ, ಈ ಕನ್ನಡದ ಚಿತ್ರರಂಗದ Dr rajkumar Vishnuvardhan ಎರಡು ಕಣ್ಣುಗಳು ಅಂತ ಹೇಳ್ತೀರಿ. ಆ ಎರಡು ಕಣ್ಣುಗಳಿಗೆ ಒಂದು ಕಣ್ಣಿಗೆ ಒಂದು ನ್ಯಾಯ ಮಾಡಿ ಇನ್ನೊಂದು ಕಣ್ಣಿಗೆ ಅನ್ಯಾಯ ಮಾಡಿದ್ರು ಇವತ್ತು ಈ ರಾಜ್ಯ ಸರ್ಕಾರ. ಯಾಕಂದರೆ ವಿಷ್ಣುವರ್ಧನ್ ಅವರು ಸಣ್ಣ ನಟರಲ್ಲ ಇವತ್ತು. ಯಾಕಂದರೆ ಇದು ಕರ್ನಾಟಕದ ಇತಿಹಾಸದ ಒಂದು ಯಜಮಾನ ಅನ್ಸ್ಕೊಂಡಂಥ ವಿಷ್ಣುವರ್ಧನ್ ರವರು ಇವತ್ತು ಅವರಿಗೆ ಸಮಾಧಿ, ಅವರ ಅಂತ್ಯ ಸಂಸ್ಕಾರ ಆಗಿದ್ದೇ ಒಂದು ಸ್ಥಳ, ಅವ್ರನ್ನ ತಗೊಂಡೋಗಿ ಎಲ್ಲೋ ಮಲಗಿಸಿದ್ದೇ ಒಂದು ಸ್ಥಳ. ನಿಜವಾಗ್ಲೂ ಹೇಳ್ತೀನಿ, ಬಹಳ ಬೇಸರವಾದಂಥ ಸಂಗತಿ. ಯಾಕಂದರೆ ಇವತ್ತು ಬಾಲಕೃಷ್ಣ ಅವರ ಜಮೀನು ಸರ್ಕಾರದೇ ಹೊರತು ಅವರು ಪರ್ಚೇಸ್ ಮಾಡಿದಂಥ ಜಮೀನು ಅಲ್ಲ, ಅವ್ರು ದುಡ್ಡು ಕೊಟ್ಕೊಂಡಂಥದ್ದಲ್ಲ, ಸರ್ಕಾರ ದಾನವಾಗಿ ಕೊಟ್ಟಂಥ ಜಮೀನು. ಅದರಲ್ಲಿ ಒಂದು ಎಕರೆ ಸುಮಾರು ಇಪ್ಪತ್ತು ಇಪ್ಪತ್ತೆಂಟು ಎಕರೆ ಜಮೀನಲ್ಲಿ ಒಂದು ಎಕರೆ ಅವ್ರಿಗೋಸ್ಕರ ಬಿಟ್ಕೊಡೋದು ತಪ್ಪೇನು ಆಗ್ತಿರ್ಲಿಲ್ಲ. ಇವತ್ತು ಇಡೀ ಅವ್ರ ಕುಟುಂಬ ಮಾಡುವಂಥ ನೀಚ ರಾಜಕಾರಣದಿಂದ, ಈ ಹಣದ ವ್ಯಾಮೋಹದಿಂದ ಇವತ್ತು Vishnu vardhan ಸಮಾಧಿ ಅನಾಥ ಅನಾಥವಾಗಿದೆ ಅಂತ ಹೇಳಿ ನಾನು ಬಯಸ್ತೀನಿ. ದಯವಿಟ್ಟು ಹೇಳ್ತೀನಿ, ಯಾವುದೇ ಕಲಾವಿದರುಗಳು ಯಾರೇ ಆಗ್ಬಿಡ್ಲಿ, ಅವ್ರವ್ರಿಗೆ ಆದಂಥ ಒಂದು ಗೌರವನ ಕೊಡುವಂಥ ಕೆಲಸ ನಾವು ಕೊಡಬೇಕಾಗತ್ತೆ, ಈ ರಾಜ್ಯ ಸರ್ಕಾರಗಳು ಸಹ ಕೊಡಬೇಕಾಗತ್ತೆ. ಎಲ್ಲ ಒಂದು ಕಡೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಇಟ್ಟಾಗ ಬಹಳ ಬೇಸರ ಆಗುತ್ತೆ. ಅದು ಅಂಥ ಮಹಾನ್ ಕಲಾವಿದನಿಗೆ ಒಂದು ನ್ಯಾಯ ಮಾಡಿದ್ದು, ನಿಜವಾಗ್ಲೂ ಹೇಳ್ತೀನಿ, ಅನ್ಯಾಯ ಮಾಡಿದ್ದು, ಅದು ಯಾರೂ ಒಪ್ಪುವಂಥ ಮಾತು ಅಲ್ವೇ ಅಲ್ಲ.
ನೀವು ನಮ್ಮ ಸರ್ಕಾರ ಎಲ್ಲ Vishnu vardhan ಸಮಾಧಿ ಮಾಡೋದ್ರಲ್ಲಿ ಎಡವಿದ್ದೀರಾ ಅನ್ಕೊಂತೀರಾ?
ಖಂಡಿತವಾಗ್ಲೂ ಎಡವುದ್ರು ಸರ್. ಯಾಕಂದರೆ ಆವತ್ತು ನಮ್ಮ Vishnu vardhan ಅವರ ಕುಚುಕು ಅಂದ್ಕೊಂಡಂಥ ಅಂಬರೀಷ್ ಅವರು, ಅವರೇನೋ ಅವ್ರದ್ದೇ ಅಂತ ಒಂದು ಆಲೋಚನೆ ಇತ್ತು. ಬಾಲಕೃಷ್ಣ ಅವ್ರ ಕುಟುಂಬ ಬಹಳ ಸಹಧರ್ಮಿಗಳು, ಭಾಳ ಒಳ್ಳೆ ಜನ ಅಂದ್ಕೊಂಡು ಪಾಪ ಅವರೇನೋ ಅವ್ರಿಗಿರುವಂಥ ಶಕ್ತಿ ಮೇಲೆ ಅವತ್ತು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ್ರು. ಇವತ್ತು ಅಂಬರೀಷ್ ಅವರು ಮಾತಿಗೂ ಸಹ ಬೆಲೆ ಕೊಡದೆ, ಯಾಕಂದರೆ ಇವತ್ತು ಕನ್ ಕಲಿಯುಗದ ಕರ್ಣ ಅನ್ಸ್ಕೊಂಡಂಥ ಅಂಬರೀಷ್ ಅವರ ಮಾತಿಗೂ ಸಹ ಬೆಲೆ ಕೊಡದಂಥ ಬಾಲಕೃಷ್ಣ ಕುಟುಂಬ ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ ಸರ್ ಈ ವಿಚಾರವಾಗಿ.
Okay, thank you sir.